ಅದೇನ್ ಗೊತ್ತದ ಆನ್ ಸ್ಪಾಟ್ ರನ್ ಬಹಳ ಚೆನ್ನಾಗಿದೆ ಅದ್ ಹೆಂಗೆ ನಗು ಬರುತ್ತೆ ಅದು ನಿಜವಾಗ್ಲು ಅಂದ್ರೆ ನಮ್ಗೆ ಗೊತ್ತಿರುತ್ತೆ ಆಲ್ರೆಡಿ ನೀವ್ ಏನ್ ಹೇಳ್ತೀರಾ ಅಂತ ಅದ್ ಸತಿ ನೋಡುತ್ತಿವಿ ಹನ್ನೊಂದ್ ಸತಿ ನೋಡಿದಾಗ್ಲೂ ನಗು ಬರುತ್ತೆ ಅದು ತುಂಬಾ ಚೆನ್ನಾಗ್ ಮಾಡಿದೀರ ನಿಜವಾಗ್ಲು ನಮ್ಮ ಆಕ್ಚುಲಿ ಅದು ಪ್ಲಾನ್ ಇದ್ದು ಬಾ ಹಳೇದ ನಮ್ಮ ಹುಡುಗ ಹೇಳ್ತಿದ್ದ ಈ ಟೈಪ್ ಮಾಡೋಣ ಈ ಟೈಪ್ ಮಾಡೋಣ ಈ ಟೈಪ್ ಮಾಡೋಣ ಅಂತಂದ ಅದಕ್ಕೆ ನಮ್ಮ ಎಲಿವೇಟೇಷನ್ ಹೋಗಕ್ ಆಗಿದ್ದಲ್ಲ ಯಾವತ್ತ ಅಂದ್ರೆ ಶೂಟ್ ಹೋಗಿದ್ವಿ ಅದನ್ನ ಮತ್ ನೆನಪ್ ಮಾಡಿದ್ ಆಯ್ ಮಾಡಿದ್ರೆ ಆಕ್ಚುಲಿ ನನ್ ಜನ ಬಾ ಇದ್ರಲ್ಲೇ ನಡಿ ಈ ತರ ಅಂದ್ರೆ ಅದಕ್ಕೆ ಒಂಥರ ಪಾಸಿಟಿವ್ ಜನ ರೆಸ್ಪಾಂಡ್ ಎಲ್ಲ ಮಾಡಿದ್ದಾರೆ ಇನ್ನೊಂದ್ ಏನಂದ್ರೆ ಸೋಷಿಯಲ್ ಮೀಡಿಯಾ ಅನ್ನೋದೊಂದು ಪ್ಲಾಟ್ಫಾರ್ಮ್ ಏನಿದೆ ಅಲ್ಲಿ ನಮ್ಗೆ ರೆಸ್ಪಾನ್ಸ್ ಸಿಗುತ್ತೆ ಹೊರಗಡೆ ನಿಮ್ ಊರಲ್ಲೆಲ್ಲ ಜನ ಜನ ನಿಮ್ನ ಕಂಡು ಹಿಡಿದು ಮಾತಾಡಿಸ್ತಾರಲ್ಲ ನಿಮ್ ಊರವ್ರೆ ಇನ್ನೊಂದ್ ಹೆಂಗೆ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ಸ್ ಮೂಲಕ ನಿಮ್ ಹತ್ರ ಮಾತಾಡ್ತಾರೆ ಅಂದ್ರೆ ಎಲ್ಲಾ ರೀತಿಯ ಕಾಮೆಂಟ್ಸ್ ಕೂಡ ಬಂದಿರುತ್ತೆ ನಿಮ್ಗೆ ಅಂದ್ರೆ ಅದನ್ನ ನಾವ್ ಹೇಗ್ ತಗೋತೀವಿ ಅನ್ನೋದು ಮುಖ್ಯ ಆಗುತ್ತೆ ಹೇಗೆ ನಿಮ್ಗೆ ಬಂದಿರೋ ಕಾಮೆಂಟ್ಸ್ ಗಳಲ್ಲಿ ತುಂಬಾ ಸಿಲ್ಲಿ ಅಂತ ಅನ್ಸಿರೋದು ಅಥವಾ ತುಂಬಾ ವಿಚಿತ್ರ ಅನ್ಸಿರೋದಿರ್ಬೋದು ಅಥವಾ ಸ್ವಲ್ಪ ಬೇಜಾರಾಗಿರೋ ಕಾಮೆಂಟ್ಸ್ ಯಾವ್ದಾದ್ರು ಇದ್ರೆ ಅದು ಅದ್ ಹೇಗಿತ್ತು ಅದ್ ಅದನ್ನೆಲ್ಲ ನೋಡ್ದಾಗ ಓದ್ದಾಗ ಕಾಮೆಂಟ್ಸ್ ಏನಾದ್ರು ಅವ್ರವ್ರ ಪರ್ಸ್ನಾಲಿಟಿ ಅವ್ರವ್ರ ಮೆಂಟಾಲಿಟಿ ಅವ್ರ ಹೆಂಗ್ ಥಿಂಕ್ ಮಾಡ್ತಾರೆ ವೇ ಆಫ್ ಥಿಂಕಿಂಗ್ ಚೇಂಜ್ ಇರುತ್ತೆ ನೀನ್ ಹೆಂಗ್ ಥಿಂಕ್ ಮಾಡ್ ನೀನೋ ಬೇರೆ ತಿಂಕ್ ಮಾಡ್ತೀನಿ ನೀನ ಬೇರೆ ಥಿಂಕ್ ಮಾಡ್ತೀನಿ ನೋಡಿದ ತಕ್ಷಣ ಎಲ್ಲಾರದು ಒಂದೇ ಒಪಿನಿಯನ್ ಬೇಕಂತಿರಲ್ಲ ಬಟ್ ನಂಗೇನೋ ಸ್ವಲ್ಪ ಟೆನ್ಷನ್ ಜಾಸ್ತಿ ಏನಾದ್ರು ಬಂದ್ರು ಏನಾದ್ರು ಕಮೆಂಟ್ ಇರೋದು ಸ್ವಲ್ಪ ನೆಗೆಟಿವ್ ಕಾಮೆಂಟ್ಸ್ ಬಂದಿದ್ದೀರಾ ನಿಮ್ಗೆ ನನಗ್ ಬಂದಿಲ್ಲ ಇನ್ನೂ ಬ್ಯಾಡ ಅದ್ರ ಬಗ್ಗೆ ಫೋಕಸ್ ಅಲ್ಲೇ ಇರ್ಲಿ ಅಂತ ಇವ್ನ ಹಂಗಲ್ಲ ಬಂದ್ರ ಪ್ರಾಬ್ಲಮ್ ಇಲ್ಲ ನೀ ಯಾಕೆ ಒಂದೇ ತರ ಎಕ್ಸ್ಪೆಕ್ಟ್ ಮಾಡ್ತಿ ಜನ ಒಂದೇ ತರಾನೇ ಇರ್ಲಿ ಅಂತ ಎಲ್ಲಾರು ಇರ್ತಾರ ಹಾಕ್ಲಿ ತಲೆ ಯಾಕೆ ಇಡ್ಸ್ಕೊತಿ ಹೋಗಬೇಕ ನಾವ್ ಮುಂದ ಅಂದ್ಮೇಲೆ ನಿನಗೆಲ್ಲಾ ಪಾಸಿಟಿವ್ ಬೇಕಂದ್ರೆ ಆಗಂಗಿಲ್ಲ ಅವನ್ ಅದನ್ ಅದ್ರ ಬಗ್ಗೆ ಒಂದ್ ದಿನಾನು ಮಾತಾಡಲ್ಲ ನಾನ್ ಅದ್ರ ಒಂದ ಇಪ್ಪತ್ನಾಲ್ಕ ಗಂಟೆ ಒಳಗ್ ಒಂದ್ ಅರ್ಧ ಗಂಟೆ ಅದನೇ ಹಾಫ್ ಅಂದ್ರೆ ಮುಗಿಸ್ಬಿಟ್ಟಿರ್ತೀನಿ ಒಂದ್ ನನ್ ಜಾಸ್ತಿ ಕಮೆಂಟ್ಸ್ ಆಫ್ ಮಾಡ್ತಿದ್ದೆ ಈಗ ರೀಸೆಂಟ್ ಆಗಿ ಆನ್ ಮಾಡಿದ್ವಿ ಆತರ ಬರಂಗಿಲ್ಲ ಅಂದ್ರೂ ಒಂದ್ ಭಯ ಐತಿ ಏನೋ ಬಂದ್ರ ಆತರ ನನ್ ಕೇಳಕ್ ಆಗಂಗಿಲ್ಲ ಅಂದ್ರೆ ಒಂದ್ಸಾ ನಾವ್ ಈ ತರ ಹಿಂಗೆ ವಿಡಿಯೋ ಮಾಡಿ ಹಾಕಕ್ ಶುರು ಅಂತ ನಿಮಗ್ ಬೇಡ ಅಂತಂದ್ರು ನೀವು ಅದನ್ನ ಸ್ವೀಕರಿಸೋದಕ್ಕೆ ಎಲ್ಲೋ ಮೆಂಟಲಿ ರೆಡಿ ಇರ್ಬೇಕು ಬೇಸಿಕಲಿ ಬಟ್ ಅದೇ ನಾವ್ ಹೆಂಗ್ ಅದನ್ನ ಸ್ವೀಕರಿಸ್ತೀವಿ ಅನ್ನೋದು ಅನ್ನೋದು ಡಿಮ್ಯಾಂಡ್ ಆಗುತ್ತೆ ಬಟ್ ಅವನು ಮ್ಯಾಕ್ ತಗೊಂಡ್ಬಿಡ್ತಾನೆ ಚಿನ್ದಾಗಿ

ಕಾಮಿಡಿ ಕಾಮಿಡಿ ಕಂಟೆಂಟ್ ಹಾಕಿರ್ತೀನಿ ಹಾಕಿದ್ರೂ ಒಂದ್ ಬ್ಯಾಡ್ ಕಾಮೆಂಟ್ಸ್ ಬರಂಗಿಲ್ಲ ಲೈಕ್ ಹಾಂಗ ಹಿಂಗ ಕೇಳೇ ಇಲ್ಲ ನಾ ಇದರ್ಗು ಪರ್ಸನಲ್ ಮೆಸೇಜ್ ಒಳ್ಗೂ ಕೇಳಂಗಿಲ್ಲ ನಾನು ಅದನ್ನ ಮಾಡಿರ್ತಾರ ಅಂತ ಅಂದ್ಕೊಂಡಿರ್ತಾರೆ ಅಂತಿರ್ತಾರೆ ಎಲ್ಲಾರು ನನಗ್ ಬಂದಿಲ್ಲ ನಾ ತಲಿನ ಕೆಡ್ಸ್ಕೊಂಗಿಲ್ಲ ಬಟ್ ತಲೆ ಕೆಡಸ್ಕೋತೇನೆ ಅಂದ್ರೆ